ನೀವು ಫ್ಯಾನ್ಸ್ ಇದು ಬರೋದಲ್ಲ, ನೀವು ಒಬ್ಬರೇ ಬರ್ತಾರೆ ನೋಡಿ, ಎಲ್ಲ ನಿಮ್ಮ ಫ್ಯಾನ್ಸ್ ಬಗ್ಗೆ ಮಾತಾಡಿದ್ರು.
ಯಾಕಂದ್ರೆ ನಾನು ಆ ಕಡೆ ನಾನು ಆ ಕಡೆಯಿಂದ ಬಂದ್ಬಿಟ್ಟೆ, ನಾನು ಫ್ಯಾನ್ಸ್ ಆ ಕಡೆಯಿಂದ ಗ್ರೀಟ್ ಮಾಡಿದೆ.
ಎಸ್ ಸಂಯುಕ್ತ ಹೇಳಿ, ಇದೊಂದು ಗ್ರೇಟ್ ಮೂಮೆಂಟ್ ಅಂತ ನಾನು ಅನ್ಸುತ್ತೆ. ಯಾಕೆಂದ್ರೆ ನಿಮ್ ಫ್ಯಾನ್ಸ್ ಬಗ್ಗೆ ಮಾತಾಡ್ತಾರೆ, ಸಂಯುಕ್ತ ಒಂದು ಗ್ರೇಟ್ ಕಮ್ಬ್ಯಾಕ್ ಅಂತ ಮಾತಾಡಿದ್ರು.
Thank you so much. ನೀವೆಲ್ಲ ಫಿಲಮ್ ನೋಡಿದ್ರಿ ಅನ್ಕೋತೀನಿ. ಹೇಗೆ ಅನ್ನಿಸ್ತು ಫಿಲಮ್ ಅಂತ ನೀವೆಲ್ಲ ಹೇಳಬೇಕು, ನೀವೆಲ್ಲ ಬರಿಬೇಕು ಫಿಲಮ್ ಬಗ್ಗೆ. I am just grateful. ಇವತ್ತು ಫಸ್ಟ್ ಡೇ ನಾನು ಶೋ ಎಲ್ಲರೂ ತುಂಬಾ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. I am very very happy, ತುಂಬಾ ಗ್ರೇಟ್ಫುಲ್. ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಪ್ಲೀಸ್. ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಈ ಥರ ಸಿನಿಮಾ ನೀವು ಇನ್ನೂ ನೋಡಿರಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ಥರ ಒಂದು ಸಿನಿಮಾ ನೀವು ನೋಡಿರಲ್ಲ. ಈ ಥರ ಒಂದು ಆ್ಯಕ್ಷನ್, ಈ ಥರ ಒಂದು ಹುಡುಗಿ ಮಾಡಿರೋ ಆ್ಯಕ್ಷನ್ ನೀವು ನೋಡಿರಲ್ಲ. ಪ್ಲೀಸ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಸಿ. Thank you so much.
ನಿಮ್ಮ ಮಹಿಳಾ ಫ್ಯಾನ್ಸ್ ಇರ್ಬೋದು, ಹುಡುಗರು ಇರ್ಬೋದು, ಎಲ್ಲ ನಿಮ್ಮ ಆಕ್ಷನ್ ಬಗ್ಗೆ ಮಾತಾಡ್ತಾರೆ, ನಟನೆ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಕೇಳಿದಾಗ ನಿಮ್ಗೆ ಹೇಗೆ ಅನ್ಸದೆ? What you feel it?
It's unreal. ಹೇಳ್ಬೇಕಂದ್ರೆ ಇದು ನಿಜಾನ ಇಲ್ವಾ ಅಂತ have to pinch myself and ask. ಯಾಕಂದ್ರೆ ಆ, ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ ಎಲ್- ಎಲ್ಲ ಆರ್ಟಿಸ್ಟ್ಗೂ ಆಸೆ ಇರುತ್ತೆ, ಹೀರೋಸ್ಗೂ ಆಸೆ ಇರುತ್ತೆ. ಎಷ್ಟೊಂದು ಜನಕ್ಕೆ ಮಾಡಕ್ ಸಿಗಲ್ಲ. ಈ ಥರ ಟ್ವೆಂಟಿ ಇಯರ್ಸ್ ವರ್ಕ್ ಮಾಡಿದ್ರು ಈ ಥರ ಒಂದು ಸಿನಿಮಾ ಮಾಡಕ್ ಸಿಗಲ್ಲ. ನನಗೆ ಇಷ್ಟು ಯಂಗ್ ಏಜಲ್ಲಿ ಈ ಥರ ಸಿನಿಮಾ ಮಾಡಕ್ ಸಿಕ್ಕಿದೆ. ಸೊ ಚಾನ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್, ಡೈರೆಕ್ಟರ್ ಅಗ್ನಿ ಸರ್ಗೆ, ಎಲ್ರಿಗೂ thank you so much. ಇಷ್ಟು ಒಳ್ಳೆ ಎಫರ್ಟ್ ಹಾಕಿ ಒಂದು ಸಿನಿಮಾದಲ್ಲಿ ನನ್ನ ಲೀಡ್ ಆಗಿ ತಗೊಂಡು ಹೋಪ್ಫುಲಿ ಡೆಲಿವರ್ ಮಾಡಿದ್ದೀನಿ. ನೀವೆಲ್ಲ ನೋಡಿದ್ರೆ ಅನ್ಕೋತೀನಿ. So hopefully I have delivered and ನೀವೆಲ್ಲ ಸಿನಿಮಾ ಥಿಯೇಟರ್ಗೆ ಬಂದು ನೀವು ಹೇಳಬೇಕು, what do you think about the film and what do you think about the performance ಅಂತ.
ಸೊ ಈ ತರ ಕ್ಯಾರೆಕ್ಟರ್, ಈ ತರ ಫೈಟಿಂಗ್ ಸೀನ್ಸ್ ನಿಮ್ಮನ್ನು ನೀವು ಸುಮ್ಮನೆ ನೋಡ್ಬೇಕಾದ್ರೆ ನಿಮಗೆ ಎಷ್ಟು ಮೇಲೆ ಪ್ರೌಡ್ ಆಗ್ತದೆ?
ತುಂಬಾ ತುಂಬಾ ಪ್ರೌಡ್ ಆಗ್ತದೆ. ಈ ತರ ಇನ್ನೂ ಸಿನಿಮಾ ಮಾಡ್ತೀನಿ ನಾನು. ಈ ತರ ಆಕ್ಷನ್ ನೋಡಾದ್ಮೇಲೆ I am sure ಕರ್ದು ಚಾನ್ಸ್ ಕೊಡ್ತಾರೆ ಅಂತ ಅನ್ಕೊಂಡಿದೀನಿ. ಸೊ ಹೋಪ್ಫುಲಿ ಪೀಪಲ್ will ಅಷ್ಟೇ.
Thanks so much, all the best.
ತುಂಬಾ ತುಂಬಾ thanks.
ಒಳ್ಳೇದಾಗ್ಲಿ Samyuktha.
ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಕ್ರೀಮ್ ಇವತ್ತಿಂದ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ yours now. Thank you so much.
Thank you, all the best.
Thank you so much. ಎಲ್ರಿಗೂ thank you.